Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ತಿಮರೋಡಿ ನಿರೀಕ್ಷಣಾ ಜಾಮೀನು ಅರ್ಜಿಯ ವಜಾ ವಿಚಾರ. ಯಾವುದೇ ಕ್ಷಣದಲ್ಲೂ mahesh shetty timarodiಯನ್ನ ಅರೆಸ್ಟ್ ಮಾಡಬಹುದಾದ ಸಾಧ್ಯತೆ ಬಹಳ ಇದೆ. ಇಪ್ಪತ್ತು ದಿನಗಳಿಂದ ನಾಪತ್ತೆಯಾಗಿರುವಂತಹ mahesh shetty timarodi ಅಕ್ರಮ ಶಸ್ತ್ರಾಸ್ತ್ರ ಕೂಡಿಟ್ಟ ಆರೋಪದ ಅಡಿಯಲ್ಲಿ ದಾಖಲಾಗಿದ್ದ ಎಫ್ಐಆರ್. ತಿಮರೋಡಿ ಬಂಧಿಸೋಕೆ ಹುಡುಕಾಟವನ್ನ ತೀವ್ರಗೊಳಿಸಿದ್ದಾರೆ ಪೊಲೀಸರು. ಪೊಲೀಸರಿಂದ ಬೆಂಗಳೂರು, ಚಿಕ್ಕಮಗಳೂರು ಭಾಗದಲ್ಲಿ ತಲಾಶನ್ನ ಮಾಡಲಾಗ್ತಾ ಇದೆ. ಯಾರ ಸಂಪರ್ಕಕ್ಕೂ ಸಿಗದೆ ನಾಪತ್ತೆಯಾಗಿರೋದು ತಿಮರೋಡಿ. ಯಾವುದೇ ಕ್ಷಣದಲ್ಲೂ mahesh shetty timarodiಯ ಬಂಧನ ಆಗಬಹುದಾದ ಸಾಧ್ಯತೆ ಇದೆ. ನೋಡಿ, ಈ ಪ್ರಕರಣದಲ್ಲಿ ತಿಮರೋಡಿ ಮೇಲೆ ಎರಡು ಪ್ರಕರಣಗಳು ಆಲ್ರೆಡಿ ದಾಖಲಾಗಿದೆ. ಅದಲ್ಲದೆ ಅಕ್ರಮ ಶಸ್ತ್ರಾಸ್ತ್ರವನ್ನ ಕೂಡಿಟ್ಟಂತ ಪ್ರಕರಣದಲ್ಲಿ ನಿರೀಕ್ಷಣಾ ಜಾಮೀನು ಏನ್ ಸಲ್ಲಿಕೆ ಮಾಡ್ಕೊಂಡಿದ್ರು ಅದು ವಜಾ ಆಗಿದೆ. ಹಾಗೆಯೇ ಇವರನ್ನ ಗಡಿಪಾರು ಮಾಡಬೇಕು ಅನ್ನುವಂಥ ಆದೇಶವೂ ಕೂಡ ಆಗಿದೆ. ಇದೆಲ್ಲದರ ಬೆನ್ನಲ್ಲೇ ತಿಮರೋಡಿ ನಾಪತ್ತೆ ಆಗಿರೋದು. ಎಲ್ಲಿದ್ದಾರೆ, ಏನು ಎತ್ತ ಯಾವುದ್ರ ಬಗ್ಗೆಯೂ ಕೂಡ ಮಾಹಿತಿ ಅನ್ನೋದು, ಸುಳಿವು ಅನ್ನೋದು ಸಿಕ್ಕಿಲ್ಲ. ಆದ್ರೆ ಇದೀಗ ಕಾನೂನು ಹೋರಾಟ ಮಾಡ್ತಾ ಇದ್ರು, ಜಾಮೀನು ಸಿಗಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿ ಇದ್ರು ಅಂತ ಕಾಣಿಸುತ್ತೆ. ಬಟ್ ಜಾಮೀನನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ನಿರೀಕ್ಷಣಾ ಜಾಮೀನು ಏನಿತ್ತು ಅದನ್ನು ವಜಾಗೊಳಿಸಿದ್ದಾರೆ. ಹಾಗಾಗಿ ತಿಮರೋಡಿ ಎಲ್ಲೇ ಅಡಗಿ ಕೂತಿದ್ರು, ಎಲ್ಲೇ ಇದ್ರು ಅವರನ್ನ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಬಂಧಿಸಬಹುದಾದ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಈಗಾಗ್ಲೇನೆ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಬೆಂಗಳೂರು, ಚಿಕ್ಕಮಗಳೂರು ಸುತ್ತಮುತ್ತಲ ಭಾಗದಲ್ಲಿ ಈಗಾಗ್ಲೇನೆ ಹುಡುಕಾಟವನ್ನು ತೀವ್ರಗೊಳಿಸಿದ್ದಾರೆ. ಎಲ್ಲೇ ಇದ್ರೂ ಅರೆಸ್ಟ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ಕೂಡ ಮುಂದಾಗಿರುವಂಥದ್ದು. ಹಾಗಾಗಿ ತಿಮರೋಡಿಯನ್ನ ಯಾವುದೇ ಕ್ಷಣದಲ್ಲಿ ಎಲ್ಲಿಯೇ ಬೇಕಾದ್ರೂ ಕೂಡ ಅರೆಸ್ಟ್ ಮಾಡಬಹುದು. ನೋಡಿ, ತಿಮರೋಡಿಯ ವಿಚಾರದಲ್ಲಿ ಸಾಕಷ್ಟು ಆರೋಪಗಳು, ಪ್ರತ್ಯಾರೋಪಗಳು ಈ ಥರದ್ದೆಲ್ಲವೂ ಕೂಡ ಕೇಳಿ ಬಂದಿತ್ತು. ದೊಡ್ಡ ದೊಡ್ಡ ವಿಚಾರಗಳು ಕೂಡ ಮುನ್ನೆಲೆಗೆ ಬಂದಿತ್ತು. ಕೆಲವು ಬಾರಿ ವಿಚಾರಣೆಗೆ ಹಾಜರಾಗಿದ್ದು ಕೂಡ ಇದೆ. ಅದಾದ ನಂತರ ನಾಪತ್ತೆ ಆಗ್ಬಿಡ್ತಾರೆ. ಅವರ ಆಪ್ತರನ್ನ ಕೂಡ ವಿಚಾರಣೆಗೆ ಒಳಪಡಿಸಿದ್ದಿದೆ. ಹೋರಾಟಗಾರ ಅಂತ ಗುರುತಿಸಿಕೊಂಡಿದ್ದು ತಿಮರೋಡಿ. ಅದಾದ ನಂತರ ಸೂತ್ರಧಾರ ಅನ್ನುವಂಥ ಪಟ್ಟ ಕೂಡ ಬಂದಿತ್ತು. ಅದಾದ ನಂತರ ಅಕ್ರಮ ಶಸ್ತ್ರಾಸ್ತ್ರವನ್ನ ಕೂಡಿಟ್ಕೊಂಡಿದ್ದು, ಚಿನ್ನಯ್ಯನಿಗೂ ಕೂಡ ಆಶ್ರಯ ಕೊಟ್ಟಿದ್ದು, ನಾನಾ ರೀತಿಯಾದಂಥ ಆರೋಪ ಇವರ ಮೇಲೆ. ಇದೆಲ್ಲದರ ನಡುವೆಯೂ ಕೂಡ ಕಾನೂನು ಹೋರಾಟವನ್ನ ಮಾಡ್ತಾ ಇದ್ರು. ಆದ್ರೆ ಆ ಕಾನೂನು ಹೋರಾಟದಲ್ಲೂ ಸಹ ಹಿನ್ನಡೆ ಆಗಿದೆ. ಸೊ ಹೀಗಿರ್ಬೇಕಾದ್ರೆ ಇಪ್ಪತ್ತು ದಿನಗಳಿಂದ ಆ ವ್ಯಕ್ತಿ ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಇದೀಗ ಪೊಲೀಸರು ಅಲರ್ಟ್ ಆಗಿದ್ದಾರೆ.